ಕೊಡಗಿನಲ್ಲಿ ಇದೊಂದು ಜಾಗ ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದೆ. ಕುಶಾಲನಗರದ ತಾವರೆಕೆರೆಯಲ್ಲಿರುವಂಥ ಈ ಕೆರೆಯಲ್ಲಿ ಕೆರೆಯ ತುಂಬೆಲ್ಲ ಹೂಗಳು ಈಗ ಜನರನ್ನ ಕೈಬೀಸಿ ಕರೀತಾ ಇದೆ. ಹಾಗಾದ್ರೆ ಏನಿದು ಹೂ, ಏನಿದರ ವಿಶೇಷತೆ, ಈ ಕುರಿತಾಗಿ ಒಂದು ಡಿಟೇಲ್ ವರದಿ ಇದೆ, ನೋಡೋಣ ಬನ್ನಿ.
Kodagu ಜಿಲ್ಲೆಯ ಕುಶಾಲನಗರದಲ್ಲಿ ಈಗ ಒಂದು ಪ್ರವಾಸಿ ತಾಣ ನಿರ್ಮಾಣವಾಗಿದೆ. ಅದೇ ಇಲ್ಲಿಯ ತಾವರೆಕೆರೆ ಅಂತ ಹೇಳುವಂಥದ್ದು. ಈಗ ನಾವು ಅದೇ ಜಾಗದಲ್ಲಿದ್ದೀವಿ. ಅಂದರೆ ಕುಶಾಲನಗರದಿಂದ ಮಡಿಕೇರಿಗೆ ಬರುವಾಗ ಪ್ರವಾಸಿಗರನ್ನು ಆಕರ್ಷಣೆ ಮಾಡ್ತಿರುವಂಥ ಕೆರೆ ಇದು. ಇಲ್ಲಿ ಕಾಣ್ತಿರುವಂಥದ್ದು ತಾವರೆ ಹೂವಲ್ಲ, ಈ ಕೆರೆಯ ಹೆಸರು ತಾವರೆ ಕೆರೆ ಅಂತೇಳಿ. ಇಲ್ಲಿ ವಾಟರ್ ಪಯಾಸಿಂತ ಅಂತ ಹೇಳುವಂಥ ಈ ಹೂವಿನ ಹೆಸರು ಸಾಕಷ್ಟು ಚೆನ್ನಾಗಿದೆ ನೋಡಲಿಕ್ಕೆ, ತುಂಬ ಕಲರ್ಫುಲ್ ಆಗಿರುವಂಥದ್ದು. ಆದ್ದರಿಂದ ಬರುವಂಥ ಎಲ್ಲ ಪ್ರವಾಸಿಗರು ರಸ್ತೆಯಲ್ಲಿ ನಿಂತು ಫೋಟೋ ತಗೊಂಡು ಹೋಗುವಂಥದ್ದು. ಸಾಕಷ್ಟು ಪ್ರವಾಸಿಗರು ನೋಡ್ಬೋದು. ಇದು ಮಡಿಕೇರಿ, ಮಂಗಳೂರು ಮಡಿಕೇರಿ ರಾಷ್ಟ್ರೀಯ ಹೆದ್ದಾರಿ 275. ಈ ಹೆದ್ದಾರಿ ಪಕ್ಕದಲ್ಲೇ ಇದು ಇರೋದ್ರಿಂದ ಬರುವಂಥ ಎಲ್ಲ ಪ್ರವಾಸಿಗರು ಇರ್ಬೋದು, ಸ್ಥಳೀಯರು ಇರ್ಬೋದು, ಎಲ್ಲರೂ ಇಲ್ಲಿ ನಿಂತು ಫೋಟೋ ತಗೊಂಡು ಹೋಗುವಂಥದ್ದು ತುಂಬ ಸುಂದರವಾಗಿ ಕಾಣುತ್ತೆ. ಪ್ರತಿ ವರ್ಷ ಇದೇ ಸಮಯದಲ್ಲಿ ಇದು ಅರಳುವಂಥದ್ದು. ಇನ್ನೂ ಒಂದು ತಿಂಗಳವರೆಗೆ ಇದು ಇರುತ್ತೆ. ಅಂದರೆ ಹೆಸರು ತಾವರೆಕೆರೆ ಅಂತಿದ್ರು, ಈ ಅರಳುವಂಥ ಹೂವು ಬೇರೆ ಇದು. ಇದು ಈ ಮೊದಲು ಈ ಕೆರೆಯಲ್ಲಿ ಸ್ವಲ್ಪನೇ ಹೂವಿತ್ತು. ಈಗ ವರ್ಷ ಕಳೆದಂತೆ ಹೆಚ್ಚೆಚ್ಚು ಅಗಲವಾಗಿ ಈಗ ಸಂಪೂರ್ಣವಾಗಿ ಕೆರೆಯನ್ನು ಆವರಿಸಿಕೊಂಡಿರುವಂಥದ್ದು ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಆದ್ರಿಂದ ಬರುವಂಥ ಎಲ್ಲ ಪ್ರವಾಸಿಗರು ಈ ಫೋಟೋ ತಗೊಂಡು, ಸೆಲ್ಫಿ ತಗೊಂಡು ಸಖತ್ ಎಂಜಾಯ್ ಮಾಡಿ ಹೋಗ್ತಾರೆ.
ಕೊಡಗಿನಲ್ಲಿ ಇದೊಂದು ಜಾಗ ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದೆ. ಕುಶಾಲನಗರದ ತಾವರೆಕೆರೆಯಲ್ಲಿರುವಂಥ ಈ ಕೆರೆಯಲ್ಲಿ ಕೆರೆಯ ತುಂಬೆಲ್ಲ ಹೂಗಳು ಈಗ ಜನರನ್ನ ಕೈಬೀಸಿ ಕರೀತಾ ಇದೆ. ಹಾಗಾದ್ರೆ ಏನಿದು ಹೂ, ಏನಿದರ ವಿಶೇಷತೆ, ಈ ಕುರಿತಾಗಿ ಒಂದು ಡಿಟೇಲ್ ವರದಿ ಇದೆ, ನೋಡೋಣ ಬನ್ನಿ.
Kodagu ಜಿಲ್ಲೆಯ ಕುಶಾಲನಗರದಲ್ಲಿ ಈಗ ಒಂದು ಪ್ರವಾಸಿ ತಾಣ ನಿರ್ಮಾಣವಾಗಿದೆ. ಅದೇ ಇಲ್ಲಿಯ ತಾವರೆಕೆರೆ ಅಂತ ಹೇಳುವಂಥದ್ದು. ಈಗ ನಾವು ಅದೇ ಜಾಗದಲ್ಲಿದ್ದೀವಿ. ಅಂದರೆ ಕುಶಾಲನಗರದಿಂದ ಮಡಿಕೇರಿಗೆ ಬರುವಾಗ ಪ್ರವಾಸಿಗರನ್ನು ಆಕರ್ಷಣೆ ಮಾಡ್ತಿರುವಂಥ ಕೆರೆ ಇದು. ಇಲ್ಲಿ ಕಾಣ್ತಿರುವಂಥದ್ದು ತಾವರೆ ಹೂವಲ್ಲ, ಈ ಕೆರೆಯ ಹೆಸರು ತಾವರೆ ಕೆರೆ ಅಂತೇಳಿ. ಇಲ್ಲಿ ವಾಟರ್ ಪಯಾಸಿಂತ ಅಂತ ಹೇಳುವಂಥ ಈ ಹೂವಿನ ಹೆಸರು ಸಾಕಷ್ಟು ಚೆನ್ನಾಗಿದೆ ನೋಡಲಿಕ್ಕೆ, ತುಂಬ ಕಲರ್ಫುಲ್ ಆಗಿರುವಂಥದ್ದು. ಆದ್ದರಿಂದ ಬರುವಂಥ ಎಲ್ಲ ಪ್ರವಾಸಿಗರು ರಸ್ತೆಯಲ್ಲಿ ನಿಂತು ಫೋಟೋ ತಗೊಂಡು ಹೋಗುವಂಥದ್ದು. ಸಾಕಷ್ಟು ಪ್ರವಾಸಿಗರು ನೋಡ್ಬೋದು. ಇದು ಮಡಿಕೇರಿ, ಮಂಗಳೂರು ಮಡಿಕೇರಿ ರಾಷ್ಟ್ರೀಯ ಹೆದ್ದಾರಿ 275. ಈ ಹೆದ್ದಾರಿ ಪಕ್ಕದಲ್ಲೇ ಇದು ಇರೋದ್ರಿಂದ ಬರುವಂಥ ಎಲ್ಲ ಪ್ರವಾಸಿಗರು ಇರ್ಬೋದು, ಸ್ಥಳೀಯರು ಇರ್ಬೋದು, ಎಲ್ಲರೂ ಇಲ್ಲಿ ನಿಂತು ಫೋಟೋ ತಗೊಂಡು ಹೋಗುವಂಥದ್ದು ತುಂಬ ಸುಂದರವಾಗಿ ಕಾಣುತ್ತೆ. ಪ್ರತಿ ವರ್ಷ ಇದೇ ಸಮಯದಲ್ಲಿ ಇದು ಅರಳುವಂಥದ್ದು. ಇನ್ನೂ ಒಂದು ತಿಂಗಳವರೆಗೆ ಇದು ಇರುತ್ತೆ. ಅಂದರೆ ಹೆಸರು ತಾವರೆಕೆರೆ ಅಂತಿದ್ರು, ಈ ಅರಳುವಂಥ ಹೂವು ಬೇರೆ ಇದು. ಇದು ಈ ಮೊದಲು ಈ ಕೆರೆಯಲ್ಲಿ ಸ್ವಲ್ಪನೇ ಹೂವಿತ್ತು. ಈಗ ವರ್ಷ ಕಳೆದಂತೆ ಹೆಚ್ಚೆಚ್ಚು ಅಗಲವಾಗಿ ಈಗ ಸಂಪೂರ್ಣವಾಗಿ ಕೆರೆಯನ್ನು ಆವರಿಸಿಕೊಂಡಿರುವಂಥದ್ದು ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಆದ್ರಿಂದ ಬರುವಂಥ ಎಲ್ಲ ಪ್ರವಾಸಿಗರು ಈ ಫೋಟೋ ತಗೊಂಡು, ಸೆಲ್ಫಿ ತಗೊಂಡು ಸಖತ್ ಎಂಜಾಯ್.
ಕೊಡಗಿನಲ್ಲಿ ಇದೊಂದು ಜಾಗ ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದೆ. ಕುಶಾಲನಗರದ ತಾವರೆಕೆರೆಯಲ್ಲಿರುವಂಥ ಈ ಕೆರೆಯಲ್ಲಿ ಕೆರೆಯ ತುಂಬೆಲ್ಲ ಹೂಗಳು ಈಗ ಜನರನ್ನ ಕೈಬೀಸಿ ಕರೀತಾ ಇದೆ. ಹಾಗಾದ್ರೆ ಏನಿದು ಹೂ, ಏನಿದರ ವಿಶೇಷತೆ, ಈ ಕುರಿತಾಗಿ ಒಂದು ಡಿಟೇಲ್ ವರದಿ ಇದೆ, ನೋಡೋಣ ಬನ್ನಿ.
Kodagu ಜಿಲ್ಲೆಯ ಕುಶಾಲನಗರದಲ್ಲಿ ಈಗ ಒಂದು ಪ್ರವಾಸಿ ತಾಣ ನಿರ್ಮಾಣವಾಗಿದೆ. ಅದೇ ಇಲ್ಲಿಯ ತಾವರೆಕೆರೆ ಅಂತ ಹೇಳುವಂಥದ್ದು. ಈಗ ನಾವು ಅದೇ ಜಾಗದಲ್ಲಿದ್ದೀವಿ. ಅಂದರೆ ಕುಶಾಲನಗರದಿಂದ ಮಡಿಕೇರಿಗೆ ಬರುವಾಗ ಪ್ರವಾಸಿಗರನ್ನು ಆಕರ್ಷಣೆ ಮಾಡ್ತಿರುವಂಥ ಕೆರೆ ಇದು. ಇಲ್ಲಿ ಕಾಣ್ತಿರುವಂಥದ್ದು ತಾವರೆ ಹೂವಲ್ಲ, ಈ ಕೆರೆಯ ಹೆಸರು ತಾವರೆ ಕೆರೆ ಅಂತೇಳಿ. ಇಲ್ಲಿ ವಾಟರ್ ಪಯಾಸಿಂತ ಅಂತ ಹೇಳುವಂತ ಈ ಹೂವಿನ ಹೆಸರು. ಸಾಕಷ್ಟು ಚೆನ್ನಾಗಿದೆ ನೋಡ್ಲಿಕ್ಕೆ, ತುಂಬಾ ಕಲರ್ಫುಲ್ ಆಗಿರುವಂಥದ್ದು. ಆದ್ರಿಂದ ಬರುವಂಥ ಎಲ್ಲ ಪ್ರವಾಸಿಗರು ರಸ್ತೆಯಲ್ಲಿ ನಿಂತು ಫೋಟೋ ತಗೊಂಡು ಹೋಗುವಂಥದ್ದು. ಸಾಕಷ್ಟು ಪ್ರವಾಸಿಗರು ನೋಡ್ಬೋದು. ಇದು ಮಡಿಕೇರಿ, ಮಂಗಳೂರು ಮಡಿಕೇರಿ ರಾಷ್ಟ್ರೀಯ ಹೆದ್ದಾರಿ 275. ಈ ಹೆದ್ದಾರಿ ಪಕ್ಕದಲ್ಲೇ ಇರೋದ್ರಿಂದ ಬರುವಂಥ ಎಲ್ಲ ಪ್ರವಾಸಿಗರು ಇರ್ಬೋದು, ಸ್ಥಳೀಯರು ಇರ್ಬೋದು, ಎಲ್ಲರೂ ಇಲ್ಲಿ ನಿಂತು ಫೋಟೋ ತಗೊಂಡು ಹೋಗುವಂಥದ್ದು ತುಂಬ ಸುಂದರವಾಗಿ ಕಾಣುತ್ತೆ. ಪ್ರತಿ ವರ್ಷ ಇದೇ ಸಮಯದಲ್ಲಿ ಇದು ಅರಳುವಂಥದ್ದು. ಇನ್ನೂ ಒಂದು ತಿಂಗಳವರೆಗೆ ಇದು ಇರುತ್ತೆ. ಅಂದರೆ ಹೆಸರು ತಾವರೆಕೆರೆ ಅಂತಿದ್ರು, ಈ ಅರಳುವಂಥ ಹೂವು ಬೇರೆ ಇದು. ಇದು ಈ ಮೊದಲು ಈ ಕೆರೆಯಲ್ಲಿ ಸ್ವಲ್ಪನೇ ಹೂವಿತ್ತು, ಈಗ ವರ್ಷ ಕಳೆದಂತೆ ಹೆಚ್ಚೆಚ್ಚು ಅಗಲವಾಗಿ ಈಗ ಸಂಪೂರ್ಣವಾಗಿ ಕೆರೆಯನ್ನು ಆವರಿಸಿಕೊಂಡಿರುವಂಥದ್ದು ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಆದ್ರಿಂದ ಬರುವಂಥ ಎಲ್ಲ ಪ್ರವಾಸಿಗರು ಈ ಫೋಟೋ ತಗೊಂಡು ಸೆಲ್ಫಿ ತಗೊಂಡು ಸಖತ್ ಎಂಜಾಯ್.
ಕೊಡಗಿನಲ್ಲಿ ಇದೊಂದು ಜಾಗ ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದೆ. ಕುಶಾಲನಗರದ ತಾವರೆಕೆರೆಯಲ್ಲಿರುವಂಥ ಈ ಕೆರೆಯಲ್ಲಿ ಕೆರೆಯ ತುಂಬೆಲ್ಲ ಹೂಗಳು ಈಗ ಜನರನ್ನ ಕೈಬೀಸಿ ಕರೀತಾ ಇದೆ. ಹಾಗಾದ್ರೆ ಏನಿದು ಹೂ, ಏನಿದರ ವಿಶೇಷತೆ, ಈ ಕುರಿತಾಗಿ ಒಂದು ಡಿಟೇಲ್ ವರದಿ ಇದೆ, ನೋಡೋಣ ಬನ್ನಿ.
Kodagu ಜಿಲ್ಲೆಯ ಕುಶಾಲನಗರದಲ್ಲಿ ಈಗ ಒಂದು ಪ್ರವಾಸಿ ತಾಣ ನಿರ್ಮಾಣವಾಗಿದೆ. ಅದೇ ಇಲ್ಲಿಯ ತಾವರೆಕೆರೆ ಅಂತ ಹೇಳುವಂಥದ್ದು. ಈಗ ನಾವು ಅದೇ ಜಾಗದಲ್ಲಿದ್ದೀವಿ. ಅಂದರೆ ಕುಶಾಲನಗರದಿಂದ ಮಡಿಕೇರಿಗೆ ಬರುವಾಗ ಪ್ರವಾಸಿಗರನ್ನು ಆಕರ್ಷಣೆ ಮಾಡ್ತಿರುವಂಥ ಕೆರೆ ಇದು. ಇಲ್ಲಿ ಕಾಣ್ತಿರುವಂಥದ್ದು ತಾವರೆ ಹೂವಲ್ಲ, ಈ ಕೆರೆಯ ಹೆಸರು ತಾವರೆ ಕೆರೆ ಅಂತ ಹೇಳಿ. ಇಲ್ಲಿ ವಾಟರ್ ಪಯಾಸಿಂತ ಅಂತ ಹೇಳುವಂಥ ಈ ಹೂವಿನ ಹೆಸರು. ಸಾಕಷ್ಟು ಚೆನ್ನಾಗಿದೆ ನೋಡಲಿಕ್ಕೆ, ತುಂಬ ಕಲರ್ಫುಲ್ ಆಗಿರುವಂಥದ್ದು. ಆದ್ರಿಂದ ಬರುವಂಥ ಎಲ್ಲ ಪ್ರವಾಸಿಗರು ರಸ್ತೆಯಲ್ಲಿ ನಿಂತು ಫೋಟೋ ತಗೊಂಡು ಹೋಗುವಂಥದ್ದು. ಸಾಕಷ್ಟು ಪ್ರವಾಸಿಗರು ನೋಡ್ಬೋದು. ಇದು ಮಡಿಕೇರಿ, ಮಂಗಳೂರು ಮಡಿಕೇರಿ ರಾಷ್ಟ್ರೀಯ ಹೆದ್ದಾರಿ 275. ಈ ಹೆದ್ದಾರಿ ಪಕ್ಕದಲ್ಲೇ ಇರೋದ್ರಿಂದ ಬರುವಂಥ ಎಲ್ಲ ಪ್ರವಾಸಿಗರು ಇರ್ಬೋದು, ಸ್ಥಳೀಯರು ಇರ್ಬೋದು, ಎಲ್ಲರೂ ಇಲ್ಲಿ ನಿಂತು ಫೋಟೋ ತಗೊಂಡು ಹೋಗುವಂಥದ್ದು ತುಂಬ ಸುಂದರವಾಗಿ ಕಾಣುತ್ತೆ. ಪ್ರತಿ ವರ್ಷ ಇದೇ ಸಮಯದಲ್ಲಿ ಇದು ಅರಳುವಂಥದ್ದು. ಇನ್ನೂ ಒಂದು ತಿಂಗಳವರೆಗೆ ಇದು ಇರುತ್ತೆ. ಅಂದರೆ ಹೆಸರು ತಾವರೆಕೆರೆ ಅಂತಿದ್ರು, ಈ ಅರಳುವಂಥ ಹೂವು ಬೇರೆ ಇದು. ಇದು ಈ ಮೊದಲು ಈ ಕೆರೆಯಲ್ಲಿ ಸ್ವಲ್ಪನೇ ಹೂವಿತ್ತು, ಈಗ ವರ್ಷ ಕಳೆದಂತೆ ಹೆಚ್ಚೆಚ್ಚು ಅಗಲವಾಗಿ ಈಗ ಸಂಪೂರ್ಣವಾಗಿ ಕೆರೆಯನ್ನು ಆವರಿಸಿಕೊಂಡಿರುವಂಥದ್ದು ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಆದ್ರಿಂದ ಬರುವಂಥ ಎಲ್ಲ ಪ್ರವಾಸಿಗರು ಈ ಫೋಟೋ ತಗೊಂಡು ಸೆಲ್ಫಿ ತಗೊಂಡು ಸಖತ್ ಎಂಜಾಯ್ ಮಾಡಿ ಹೋಗ್ತಾರೆ.
ಕೊಡಗಿನಲ್ಲಿ ಇದೊಂದು ಜಾಗ ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದೆ. ಕುಶಾಲನಗರದ ತಾವರೆಕೆರೆಯಲ್ಲಿರುವಂಥ ಈ ಕೆರೆಯಲ್ಲಿ ಕೆರೆಯ ತುಂಬೆಲ್ಲ ಹೂಗಳು ಈಗ ಜನರನ್ನ ಕೈಬೀಸಿ ಕರೀತಾ ಇದೆ. ಹಾಗಾದ್ರೆ ಏನಿದು ಹೂ, ಏನಿದರ ವಿಶೇಷತೆ, ಈ ಕುರಿತಾಗಿ ಒಂದು ಡಿಟೇಲ್ ವರದಿ ಇದೆ, ನೋಡೋಣ ಬನ್ನಿ.
Kodagu ಜಿಲ್ಲೆಯ ಕುಶಾಲನಗರದಲ್ಲಿ ಈಗ ಒಂದು ಪ್ರವಾಸಿ ತಾಣ ನಿರ್ಮಾಣವಾಗಿದೆ. ಅದೇ ಇಲ್ಲಿಯ ತಾವರೆಕೆರೆ ಅಂತ ಹೇಳುವಂಥದ್ದು. ಈಗ ನಾವು ಅದೇ ಜಾಗದಲ್ಲಿದ್ದೀವಿ. ಅಂದರೆ ಕುಶಾಲನಗರದಿಂದ ಮಡಿಕೇರಿಗೆ ಬರುವಾಗ ಪ್ರವಾಸಿಗರನ್ನು ಆಕರ್ಷಣೆ ಮಾಡ್ತಿರುವಂಥ ಕೆರೆ ಇದು. ಇಲ್ಲಿ ಕಾಣ್ತಿರುವಂಥದ್ದು ತಾವರೆ ಹೂವಲ್ಲ, ಈ ಕೆರೆಯ ಹೆಸರು ತಾವರೆ ಕೆರೆ ಅಂತ ಹೇಳಿ. ಇಲ್ಲಿ ವಾಟರ್ ಪಯಾಸಿಂತ ಅಂತ ಹೇಳುವಂಥ ಈ ಹೂವಿನ ಹೆಸರು. ಸಾಕಷ್ಟು ಚೆನ್ನಾಗಿದೆ ನೋಡಲಿಕ್ಕೆ, ತುಂಬ ಕಲರ್ಫುಲ್ ಆಗಿರುವಂಥದ್ದು. ಆದ್ರಿಂದ ಬರುವಂಥ ಎಲ್ಲ ಪ್ರವಾಸಿಗರು ರಸ್ತೆಯಲ್ಲಿ ನಿಂತು ಫೋಟೋ ತಗೊಂಡು ಹೋಗುವಂಥದ್ದು. ಸಾಕಷ್ಟು ಪ್ರವಾಸಿಗರು ನೋಡ್ಬೋದು. ಇದು ಮಡಿಕೇರಿ ಮಂಗಳೂರು ಮಡಿಕೇರಿ ರಾಷ್ಟ್ರೀಯ ಹೆದ್ದಾರಿ 275. ಈ ಹೆದ್ದಾರಿ ಪಕ್ಕದಲ್ಲೇ ಇರೋದ್ರಿಂದ ಬರುವಂತ ಎಲ್ಲ ಪ್ರವಾಸಿಗರು ಇರ್ಬೋದು, ಸ್ಥಳೀಯರು ಇರ್ಬೋದು, ಎಲ್ಲರೂ ಇಲ್ಲಿ ನಿಂತು ಫೋಟೋ ತಗೊಂಡು ಹೋಗುವಂಥದ್ದು ತುಂಬಾ ಸುಂದರವಾಗಿ ಕಾಣುತ್ತೆ. ಪ್ರತಿ ವರ್ಷ ಇದೇ ಸಮಯದಲ್ಲಿ ಇದು ಅರಳುವಂಥದ್ದು. ಇನ್ನೂ ಒಂದು ತಿಂಗಳವರೆಗೆ ಇದು ಇರುತ್ತೆ. ಅಂದ್ರೆ ಹೆಸರು ತಾವರೆಕೆರೆ ಅಂತಿದ್ರು, ಈ ಅರಳುವಂಥ ಹೂವು ಬೇರೆ. ಇದು ಈ ಮೊದಲು ಈ ಕೆರೆಯಲ್ಲಿ ಸ್ವಲ್ಪನೇ ಹೂವಿತ್ತು, ಈಗ ವರ್ಷ ಕಳೆದಂತೆ ಹೆಚ್ಚೆಚ್ಚು ಅಗಲವಾಗಿ ಈಗ ಸಂಪೂರ್ಣವಾಗಿ ಕೆರೆಯನ್ನು ಆವರಿಸಿಕೊಂಡಿರುವಂಥದ್ದು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ. ಆದ್ರಿಂದ ಬರುವಂತ ಎಲ್ಲ ಪ್ರವಾಸಿಗರು ಈ ಫೋಟೋ ತಗೊಂಡು ಸೆಲ್ಫಿ ತಗೊಂಡು ಸಖತ್ ಎಂಜಾಯ್.
ಕೊಡಗಿನಲ್ಲಿ ಇದೊಂದು ಜಾಗ ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದೆ. ಕುಶಾಲನಗರದ ತಾವರೆಕೆರೆಯಲ್ಲಿರುವಂಥ ಈ ಕೆರೆಯಲ್ಲಿ ಕೆರೆಯ ತುಂಬೆಲ್ಲ ಹೂಗಳು ಈಗ ಜನರನ್ನ ಕೈಬೀಸಿ ಕರೀತಾ ಇದೆ. ಹಾಗಾದ್ರೆ ಏನಿದು ಹೂ, ಏನಿದರ ವಿಶೇಷತೆ, ಈ ಕುರಿತಾಗಿ ಒಂದು ಡಿಟೇಲ್ ವರದಿ ಇದೆ, ನೋಡೋಣ ಬನ್ನಿ.
Kodagu ಜಿಲ್ಲೆಯ ಕುಶಾಲನಗರದಲ್ಲಿ ಈಗ ಒಂದು ಪ್ರವಾಸಿ ತಾಣ ನಿರ್ಮಾಣವಾಗಿದೆ. ಅದೇ ಇಲ್ಲಿಯ ತಾವರೆಕೆರೆ ಅಂತ ಹೇಳುವಂಥದ್ದು. ಈಗ ನಾವು ಅದೇ ಜಾಗದಲ್ಲಿದ್ದೀವಿ. ಅಂದ್ರೆ ಕುಶಾಲನಗರದಿಂದ ಮಡಿಕೇರಿಗೆ ಬರುವಾಗ ಪ್ರವಾಸಿಗರನ್ನು ಆಕರ್ಷಣೆ ಮಾಡ್ತಿರುವಂಥ ಕೆರೆ ಇದು. ಇಲ್ಲಿ ಕಾಣ್ತಿರುವಂಥದ್ದು ತಾವರೆ ಹೂವಲ್ಲ, ಈ ಕೆರೆಯ ಹೆಸರು ತಾವರೆ ಕೆರೆ ಅಂತ ಹೇಳಿ. ಇಲ್ಲಿ ವಾಟರ್ ಪಯಾಸಿಂತ ಅಂತ ಹೇಳುವಂಥ ಈ ಹೂವಿನ ಹೆಸರು ಸಾಕಷ್ಟು ಚೆನ್ನಾಗಿದೆ ನೋಡ್ಲಿಕ್ಕೆ, ತುಂಬಾ ಕಲರ್ಫುಲ್ ಆಗಿರುವಂಥದ್ದು. ಆದ್ರಿಂದ ಬರುವಂಥ ಎಲ್ಲ ಪ್ರವಾಸಿಗರು ರಸ್ತೆಯಲ್ಲಿ ನಿಂತು ಫೋಟೋ ತಗೊಂಡು ಹೋಗುವಂಥದ್ದು. ಸಾಕಷ್ಟು ಪ್ರವಾಸಿಗರು ನೋಡ್ಬೋದು. ಇದು ಮಡಿಕೇರಿ ಮಂಗಳೂರು ಮಡಿಕೇರಿ ರಾಷ್ಟ್ರೀಯ ಹೆದ್ದಾರಿ 275. ಈ ಹೆದ್ದಾರಿ ಪಕ್ಕದಲ್ಲೇ ಇರೋದ್ರಿಂದ ಬರುವಂಥ ಎಲ್ಲ ಪ್ರವಾಸಿಗರು ಇರ್ಬೋದು, ಸ್ಥಳೀಯರು ಇರ್ಬೋದು, ಎಲ್ಲರೂ ಇಲ್ಲಿ ನಿಂತು ಫೋಟೋ ತಗೊಂಡು ಹೋಗುವಂಥದ್ದು ತುಂಬಾ ಸುಂದರವಾಗಿ ಕಾಣುತ್ತೆ. ಪ್ರತಿ ವರ್ಷ ಇದೇ ಸಮಯದಲ್ಲಿ ಇದು ಅರಳುವಂಥದ್ದು. ಇನ್ನೂ ಒಂದು ತಿಂಗಳವರೆಗೆ ಇದು ಇರುತ್ತೆ. ಅಂದ್ರೆ ಹೆಸರು ತಾವರೆಕೆರೆ ಅಂತಿದ್ರು, ಈ ಅರಳುವಂಥ ಹೂವು ಬೇರೆ. ಇದು ಈ ಮೊದಲು ಈ ಕೆರೆಯಲ್ಲಿ ಸ್ವಲ್ಪನೇ ಹೂವಿತ್ತು, ಈಗ ವರ್ಷ ಕಳೆದಂತೆ ಹೆಚ್ಚೆಚ್ಚು ಅಗಲವಾಗಿ ಈಗ ಸಂಪೂರ್ಣವಾಗಿ ಕೆರೆಯನ್ನು ಆವರಿಸಿಕೊಂಡಿರುವಂಥದ್ದು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ. ಆದ್ರಿಂದ ಬರುವಂಥ ಎಲ್ಲ ಪ್ರವಾಸಿಗರು ಈ ಫೋಟೋ ತಗೊಂಡು ಸೆಲ್ಫಿ ತಗೊಂಡು ಸಖತ್ ಎಂಜಾಯ್.